बोलो भारत माता की जय हिंद, जय हिंद, ಒಂದೇ ಒಂದೇ. ದೇಶದ ರಕ್ಷಣೆ ಯಾರ ಹೊಣೆ? ಈ ದೇಶದ ರಕ್ಷಣೆ ಯಾರ ಹೊಣೆ? ಎಲ್ಲರೂ ಚೆನ್ನಾಗಿ ಓದಿ. ಜೈ ಹಿಂದ್, ಜೈ ಕರ್ನಾಟಕ ಮಾತಾ.
ಎಲ್ಲರಿಗೂ ನಮಸ್ಕಾರಗಳು. ಇಂದು ನಮ್ಮ ಶಾಲೆಗೆ ರಕ್ಷಣಾ ವೇದಿಕೆಯವರು ಬಂದು ಮಕ್ಕಳಿಂದ ನಮ್ಮ ಶಾಲೆ ಆವರಣದಲ್ಲಿ ಗಿಡವನ್ನು ನೆಟ್ಟಕ್ಕೆ ಗಿಡವನ್ನು ತಂದು ಮಕ್ಕಳ ಕೈಯಿಂದ ಒಂದು ಗಿಡವನ್ನು ನೆಟ್ಟಿದ್ದಾರೆ. ಬರ್ಲಿ ಅಂತ ಇಲ್ಲಿ ಗಿಡವನ್ನು ನೆಟ್ಟಿದ್ದಾರೆ. ಎಲ್ಲ ಮಕ್ಕಳು ಇದಕ್ಕೆ ಪ್ರೋತ್ಸಾಹ ಕೊಳ್ಳಿ. ಎಲ್ಲ ಮಕ್ಕಳಿಗೆ, ಎಲ್ಲ ಶಾಲೆಗೆ ಈ ತರದ ಗಿಡ ನೆಟ್ಟಿ ಆ ಮಕ್ಕಳು ಎಲ್ಲ ಪರಿಸರದ ಬಗ್ಗೆ ಜ್ಞಾನ ಬೆಳೆಸ್ಲಿ ಅಂತ ಆಶೀರ್ವಾದವನ್ನು ಮಾಡಿದ್ದಾರೆ. ಇವರಿಗೆ ಎಲ್ಲರಿಗೂ ನಮ್ಮ ಶಾಲೆ ವತಿಯಿಂದ ಧನ್ಯವಾದಗಳು.
ಮತ್ತೆ ಮಾಜಿ ಹಾಲಿ ಅಧ್ಯಕ್ಷರು ಇಲ್ಲಿ ನಮ್ಮ ಹಾಲಿ ಅಧ್ಯಕ್ಷರು ಇದಾರೆ. ಸರ್, ನಿಮ್ಮ ಹೆಸರು ಹೇಳಿ, ಮಾತಾಡಿ.
ಎರಡು ಎರಡು ಮಾತಾಡ್ರಿ ಮಾಡ್ತಾರೆ. ಖಲೀಲ್ ಅಹಮದ್.
ಖಲೀಲ್ ಅಹಮದ್ ಅವ್ರು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಖಲೀಲ್ ಅಹಮದ್ ಅಂತ. ಸೈಯದ್ ಕಾಲೋನಿ ಸೀಗೆಬಾಗಿ ಉರ್ದು ಶಾಲೆಯ ಅಧ್ಯಕ್ಷನಾಗಿ ನಾನು ಈ ಸಣ್ಣ ಪುಟ್ಟ ಮಕ್ಕಳು ಒಂದು ಗಿಡವನ್ನು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದೀನಿ.
ಸಣ್ಣ ಪುಟ್ಟ ಮಕ್ಕಳೆಲ್ಲ ಸೇರಿ ನಮ್ಮ ಶಾಲೆಯಲ್ಲಿ ಕೃಷಿಯ ಒಳ್ಳೆ ಒಂದು ಗಿಡವನ್ನು ನೆಟ್ಟಿದ್ದಾರೆ. ಇದೇ ತರ ನಮ್ಮ ಶಾಲೆಯಲ್ಲಿ ಇನ್ನು ತುಂಬಾ ಗಿಡಗಳು ಬೇಕಾಗಿದೆ, ತುಂಬಾ ಕೆಲಸಗಳು ಮಾಡೋದು ಬೇಕಾಗಿದೆ. ಈ ಮಕ್ಕಳಿಗೆಲ್ಲ ಧನ್ಯವಾದ ಹೇಳಿ ನಮ್ಮ ಜೊತೆಯಲ್ಲಿ ಬಂದು ನಮ್ಗೆ ಸಹಕಾರ ಮಾಡಿದ್ಕೆ, ನಮ್ಮ ಶಾಲೆಗೆ ಬಂದಿರೋದಕ್ಕೆ ಎಲ್ಲ ಕನ್ನಡ ಸಂಘದವರಿಗೆ ನನ್ನಿಂದ ಧನ್ಯವಾದ ಹೇಳ್ತೇನೆ.
ಕನ್ನಡ ರಕ್ಷಣಾ ವೇದಿಕೆಯರಿಗೆ.
ರಕ್ಷಣಾ ವೇದಿಕರಿಗೆ ಮತ್ತೆ ನಮ್ಮ ಟೀಚರ್ಸ್ಗಳಿಗೆ ಧನ್ಯವಾದ ಹೇಳ್ತೇನೆ.
ಹಾ,
ತುಂಬಾ ಚೆನ್ನಾಗಿ ಇಲ್ಲಿ ಬಂದು SDMC ಮಾಜಿ ಮತ್ತೆ ಹಾಲಿ ಅಧ್ಯಕ್ಷರು ಮತ್ತೆ ಮುಖ್ಯ ಶಿಕ್ಷಕರು, ಟೀಚರ್ಗಳೆಲ್ಲ ಸಪೋರ್ಟ್ ಮಾಡಿದ್ರು. ನೋಡ್ರಿ ಮಕ್ಕಳ, ಇಲ್ಲಿ ಯಾರ್ಯಾರು ಗಿಡ ಹಾಕ್ತಾ ಇದೀರಲ್ಲ, ಯಾರ್ ಗಿಡ ಚೆನ್ನಾಗ್ ಬೆಳೆಯುತ್ತೆ, ದೊಡ್ಡದಾಗುತ್ತೆ, ದಪ್ಪ ಆಗುತ್ತೆ, ಯಾರೆಲ್ಲ ಇದ್ ಮಾಡ್ತಾರೆ ಅವ್ರಿಗೆಲ್ಲ ಪ್ರೈಸ್ ಕೊಡ್ತೀವಿ.
ನಿಮ್ಮ ಹೆಸರು ಇರತ್ತೆ. Very good, very good.
ವರ್ಷ ವರ್ಷ ಬರ್ತೀವಿ ನಿಮ್ ಶಾಲೆಗೆ. ಯಾರ್ ಚೆನ್ನಾಗ್ ಗಿಡ ಹಾಕಿರ್ತೀರ ಅವರಿಗೆ ನೀವೇನ್ ಕೇಳ್ತೀರಾ ಪ್ರೈಸು, ನಿಮ್ ಶಾಲೆಗಾಗಿರ್ಬೋದು, ನಿಮಗೆ ಆಗಿರ್ಬೋದು, ವೈಯಕ್ತಿಕವಾಗಿ ನಮ್ಮ ತಿರುಮಲ ಚಾರಿಟಬಲ್ ಫೌಂಡೇಶನ್ ಇಂದ ಕೊಡ್ತೀವಿ. ನಾವು ಬಹುಮಾನ ಏನು ಕೊಡ್ತಾ ಇರೋದು ಅಂತ ಅಂದ್ರೆ, ನೀವು ಜವಾಬ್ದಾರಿ ತಗೊಂಡು ಪ್ರತಿದಿನ ಶಾಲೆಗ್ ಬರೋದ್ರ ಜೊತೆಗೆ, ಗಿಡ ಬೆಳೆಸೋದ್ರ ಜೊತೆಗೆ, ಪರಿಸರ ಪ್ರಜ್ಞೆ ಬೆಳ್ಕೊಳ್ಳೋ ಜೊತೆಗೆ ನೀವು ಒಬ್ರು ಉತ್ತಮ ಸಾಮಾಜಿಕ ನಾಗರಿಕರಾಗ್ತೀರಾ.
ಇದು ಗಮನ.
ಭದ್ರಾವತಿಲಾಗಿರ್ಬೋದು, ಕರ್ನಾಟಕದಲ್ಲಾಗಿರ್ಬೋದು, ಇಂಡಿಯಾದಲ್ಲಾಗಿರ್ಬೋದು. ಏನಕ್ಕೆ ಇದನ್ನ ಬೆಳೆಸ್ತಾ ಇದೀವಿ? ನೀವು ಇಲ್ಲಿಂದ ಹೊರಗಡೆ ಹೋದಾಗ ಇದೇ ತರದ್ದು ನೀವು ಕಾರ್ಯಕ್ರಮಗಳು ಮಾಡ್ತೀರಾ ಅನ್ನೋ ಒಂದು ಸದ್ಭಾವನೆಯಿಂದ, ಒಂದು ಒಳ್ಳೆ ಆಶಯದಿಂದ ಈ ಕಾರ್ಯಕ್ರಮ ಮಾಡ್ತಿದೀವಿ. ಯಾರಿಗೆಲ್ಲ ಪ್ರೈಸ್ ಬೇಕು ಕೈ ಎತ್ರಿ. ಎಲ್ಲರಿಗೂ ಬೇಕಲ್ವಾ? ಎಲ್ಲಾರು ಗಿಡ ಚೆನ್ನಾಗ್ ನೋಡ್ಕೋಬೇಕು, ಪ್ರತಿದಿನ ಶಾಲೆಗೆ ಬರ್ಬೇಕು, ಆಯ್ತಾ?
ಟೀಚರ್.
ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ.
यहाँ पर बच्चों को एक आस बताई गई है, यानी बच्चों में इसमें एक रिस्पॉन्सिबिलिटी आने के हिसाब से क्या करी उन्होंने, दरख्तों को देखकर दरख्तों की रखवाली के हिसाब से करते करते जो बच्चे खुद की रखवाली करते हैं वो दूसरों की भी रखवाली करते हैं। अगर हम दूसरों का ख्याल रखेगा बोले तो हमारा ख्याल रखने के वास्ते बहुत सारे लोग हमारे साथ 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 आते हैं। तिरुमला चैरिटेबल ट्रस्ट वाले क्या बोली, अगर तुम्हें बच्चे इन पौधों की सही तरीके से रखवाली करे, अगर इसको क्या भी धक्का नहीं दे सरकार, ऐसा अच्छे से परवान चढ़ाए तो तुम ना इन्हों है ना एक सरप्राइज तुम ना क्या करती हैं, एक प्राइज दे रही। इंशाअल्लाह कौन कौन प्राइज लेने के ख्वाहिशमंद है?
गुड। इसके बाद ख्याल करेंगे नहीं, ख्याल करना तो खाली आना देखना जाना नहीं, इनको पानी डालना, इनके है ना कौन तो भी शेयरिंग कर को बोले तो उनको है नहीं फौरन जाको HM को बोलना, नहीं तो कौन से तो भी टीचर्स को बोलना, ठीक है? इंशाल्लाह ख्याल रखेंगे नहीं, बोलो इंशाल्लाह इंशाल्लाह।
पूरे होशियार से देख लेना ये झाड़।
Okay, thank you.
Sharath sir, ನಮ್ಮ ರೈತ ಘಟಕದ ಅಧ್ಯಕ್ಷರು ಶರತ್ ಸರ್ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ದೇಶ ಪ್ರೇಮದ ಜೊತೆಗೆ ಪರಿಸರ ಪ್ರೇಮವನ್ನು ಬೆಳೆಸ್ಕೊಳ್ಳಿ ಎಂಬ ಉದ್ದೇಶದಿಂದ ಇವತ್ತು ನಾವು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಏನು ನಾವು ಗಿಡ ನೆಡೋ ಕಾರ್ಯಕ್ರಮ ಮತ್ತೆ ಪುಸ್ತಕ ಮತ್ತು ಪೆನ್ನ ವಿತರಣಾ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ನಮ್ಮ ತೀರ್ಥೇಶ್ ಅವರು, ನಾಗರಾಜ್ ಅವರು ಮತ್ತೆ ನಮ್ಮ ಸಲ್ಮಾನ್ ಭಾಯ್ರವರು ಎಲ್ಲರೂ ಬಂದು ನಾವು ಇದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಕ್ಕೆ ನಾವು ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ನಂದು ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಈಗ ದಯವಿಟ್ಟು
ಮತ್ತೆ ಇದೇ ತರ ಪ್ರತಿ
रहमतुल्लाहि वबरकातुहू। हमें झाड़ा डाल को उसे पानी डाल को अच्छा देख लेती, उसमें फल्ला उगाती, फल्ला उगा को हमें प्राइज लेना था।
तुम्हें भी झाड़ा अच्छा पेरो गार्डन करना
अच्छा पढ़ना भी तुम्हें, अच्छा पढ़ को अच्छे बड़े होना तुम्हें।
ಅಷ್ಟೇನಾ?
ಸಾಕು ಸಾಕು. ಈಗ ಬೇರೆ ಗಿಡ ನೆಡೋಣ.
ಬೇರೆ ಗಿಡ ಹಾಕದ, ಇನ್ನೊಂದ್ ಗಿಡ ಹಾಕದ. ಎಲ್ಲರಿಗೂ ಬುಕ್ಸ್ ಕೊಡ್ತೀವಿ. ಎಲ್ಲ ಎಲ್ಲಿ ಹೋಗ್ತಾ ಇದೀರಾ ನೀವೆಲ್ಲ?
ಅವಮ್ಮ ಪೂರೆ ಪಕಡ ಮಾಡಿ
ಏ ಗುರು, ಗನ್ನೆಲ್ಲಿ ಗುರು ನಿಂದು?
देखो ವರ್ಲ್ಡ್ ಕಪ್. ಹಾ, ಆಯ್ತು ಹೋಯ್ತು ಹೋಯ್ತು.
ಹೌಜಿ,
इधर देखो जी, उधर देखो जी, हाथ पकड़
हाँ देखो उधर.
ಹಾಕಳ್ರಿ ಹಾಕಳ್ರಿ, ಎಲ್ಲ ಹಾಕಳ್ರಿ, ಆಮೇಲೆ ಫೋಟೋ ತೆಗಿಸ್ಕೊಳ್ಬೇಕಾದ್ರೆ ಬೇಕು.
हाँ, टीचर को सब बुलाओ, टीचर लगन.
हुआ के भाई राइट।
ಕ್ಯಾಮಿ ಫೋಟೋ
डालो मट्टी डालो, ऐसा डालो मट्टी सीधा कर को.
ಎಲ್ಲ ಹಾಕಳ್ರಿ, ನೀವ್ ಹಾಕಳ್ರಿ.
हाँ डालो अब, चलो मट्टी डालो उधर.
ಏಯ್ ಏಯ್ ಹಾಕ್ತಾರೆ ಹಾಕ್ತಾರೆ, ವಿಡಿಯೋ ಹಾಕ್ತಾರೆ.
बिंगा करो ना को सीधा रखो.
ಏಯ್ ವಿಡಿಯೋ ಮಾಡಪ್ಪ ಅಣ್ಣಂದು.
ये पैसे अंगा झाड़ी है, हुशार से देख लेना, कौन हुशार से देख लेती हैं सबको पैसे मिलते हैं.
ಸಿದ್ದರಾಮಯ್ಯ 2000 ಕೊಟ್ರೆ ನಾವು 3000 ಕೊಡ್ತೀವಿ.
झाड़ ले ले पैसे मिलते हैं, यहाँ उठना हो,
ಗಿಡ ಯಾರು ಚೆನ್ನಾಗ್ ನೋಡ್ಕೊಂತಾರ ಅವರಿಗೆ. ಶರತಣ್ಣ
यहाँ इसका एक खोद रहा देखो.
इधर आओ जी, इधर आओ, इधर आओ, बैठे बैठे जी, एक मिनट बैठे। देखो जी,
विकास,
ಇಲ್ಲ ಬರ ಬರ ಅಣ್ಣ,
ಇದು ಟೀಚರ್ಸ್ ಕಡೆಯಿಂದ ಹಾಕ್ಬಿಡೋಣ ಒಂದು,
ನಮ್ಮ ಹುಡುಗರು ಸಿಗೆ ಬಗ್ಗೆ ಹುಡುಗರು ಮಾತಾಡ್ತಾರೆ, ಮಾತಾಡ.
ಇದು ಒಂದ್ ಟೀಚರ್ಸ್ ಕಡೆಯಿಂದ ಹಾಕ್ಬಿಡೋಣ, ಟೀಚರ್ ಕೊಟ್ಬಿಡೋಣ.
ಏಯ್ ಇವ್ರು ಮಾತಾಡ್ತಾರೆ.
जी बस।
ಹುಷಾರ್ ಸೆ ದೇಖ್ ಲೇನಾ ಬಚ್ಚೆ ಲೋಗೋ.
ಯಾವಾಗ ಮಾತಾಡ್ತೀನಿ
ಹಾ, ಕ್ಯಾಮ್ರಾಮನ್ ಫೋಕಸ್ ಮಾಡಪ್ಪ ಇಲ್ಲಿ.
ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಬಾರ್ಡರ್ ಅಲ್ಲಿ ಇರೋ ಸೈನಿಕರು ಕರ್ಕೊಂಡ್ ಬಂದಿದೀವಿ ಇವತ್ತು.
ಜರ್ರಾ ಬಚ್ಚೆ ಇದ್ರ ಆಜೋ, ಜರ್ರಾ ಹಿಂಗು ಆಜೋ.
ಎಲ್ಲ ಮನೆಗೆ ಹೋಗಿ ಏನಂತ ಹೇಳ್ತೀರಾ ಇವತ್ತು?
हमें झाड़ा पेरे बोलो रक्षण व्यक्ति तरंजे
ಹಾ,
ಎಲ್ಲ ಗಿಡ ಹಾಕಿದೀವಿ ಇವತ್ತು.
झाड़ा पेरे
ಅವೆಲ್ಲ ರಖೋ ಪೂರೆ, बैठो रखो अल्लो.
ಕನ್ನಡದ.
हाँ पकड़ो पूरे, आधा गलीज होती तुम्हारे, क्या बोलता नहीं रखो आप, क्या बोलता नहीं देखो इधर.
ಹಾಕ್ರಿ ಹಾಕ್ರಿ ಹಾಕ್ರಿ. ರೊಕ್ಕ ರೊಕ್ಕ ಕೆಸರಾದ್ರೆ ಏನಾಗಲ್ಲ.
हाँ.
ಸೂಪರ್, ಚಪ್ಪಳೆ ಹೊಡೀರಿ ಹೇಳ.